ಕೊನೆಗೂ ಸಚಿವರ ಮನಗೆದ್ದ ರೈತಪರ ಸಂಘಟನೆಗಳು. ಸರ್ಕಾರಿ ಶಿಕ್ಷಣ ಜಾಗದಲ್ಲಿ ಪ್ರಜಾಸೌಧ ಪ್ಲಾನ್ ವಾಪಸ್. ಏಳು ದಿನಗಳ ಅವಿರತ ಪ್ರತಿಭಟನೆ ಗಮನಿಸಿ ಸಚಿವ ದರ್ಶನಾಪುರ ತೀರ್ಮಾನ.
ಅವ್ರ ಮನವಿಗೆ ಸ್ಪಂದಿಸಿ ಇಲ್ಲಿ ಪ್ರಜಾಸೌಧ ಕಟ್ಟಡವನ್ನು ಕೈ ಬಿಡ್ತಕ್ಕಂಥ ಕೆಲಸ ಮಾಡಿ
ಪ್ರಜಾಸೌಧ ನಿರ್ಮಾಣಕ್ಕೆ ಬೇರೆ ಕಡೆ ಸ್ಥಳ ನೋಡಲು ನಿರ್ಧಾರ.
ಸೂಕ್ತ ಜಾಗ ಹುಡುಕಾಡ್ತೀವಿ. ಒಂದ್ ಎರಡ್ ಮೂರು ಫೋನ್ಯಾಗ ಎರಡು ಇಬ್ಬರು ಮೂವರು ಮಾತಾಡಿ ಎಸಿಂದ ಇಲ್ಲಿ ಮಾಡಿದ್ರೆ ಚಲೋ ಆಗ್ತದ, ಅಲ್ಲಿ ಮಾಡಿದ್ರೆ ಚಲೋ ಆಗ್ತದ, ಮೂರ್ ನಾಲ್ಕು ಜಾಗ ಹೇಳ್ಯಾರ. ನೋಡಮ್, ಬೇರೆ ಕಡೆ ಯಾವ್ದಾರು ಶಿಫ್ಟ್ ಮಾಡ್ತೀವಿ, ಟೆಂಡರ್ ಆಗ್ಯದ.
ಇವತ್ತು ಅವರಿಗೆ ನಾವು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ಪ್ರತಿಭಟನಾನಿರತ ಹೋರಾಟಗಾರರ ಬಳಿಗೆ ಬಂದ ಸಚಿವರು ರೈತಪರ ನಾಯಕರ ಜೊತೆ ಮಾತು. ಕೊನೆಗೆ ಕಾಲೇಜು ಸ್ಥಳದಲ್ಲಿ ಪ್ರಜಾಸೌಧ ನಿರ್ಮಾಣ ಕೈಬಿಡುವುದಾಗಿ ಹೇಳಿದ ಸಚಿವ ದರ್ಶನಾಪುರ. ಸಚಿವರ ಭರವಸೆಗೆ ಖುಷಿಯಾದ ರೈತ ನಾಯಕರಿಂದ ಸಚಿವರಿಗೆ ಸನ್ಮಾನ ನಡೆಯಿತು. ಇದೆಲ್ಲ ಕಂಡುಬಂದಿದ್ದು Yadgir ಜಿಲ್ಲೆಯ ಶಹಾಪುರದಲ್ಲಿ.
ಪಕ್ಷಾತೀತವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದ ಪ್ರಜಾಸೌಧ ಶಿಕ್ಷಣ ಇಲಾಖೆ ಜಾಗದಾಗ ಆಗ್ಬಾರ್ದು. ಅವ್ರ ಮನವಿಗೆ ಸ್ಪಂದಿಸಿ ಇಲ್ಲಿ ಪ್ರಜಾಸೌಧ ಕಟ್ಟಡವನ್ನ ಕೈ ಬಿಡ್ತಕ್ಕಂಥ ಕೆಲಸ ಮಾಡಿ ಇಲ್ಲಿ ಕಟ್ಟಬೇಕಂತಿತ್ತು ಜಾಗದ ಕಂದಾಯ ಇಲಾಖೆಗೆ ವರ್ಗಾವಣೆ ಮಾಡಿದ್ವಿ. ಇವರೆಲ್ಲ ಹೋರಾಟ ಮಾಡೋದ್ರಿಂದ ಅದು ಕೈ ಬಿಟ್ಟಿವಿ.
ಹೆದ್ದಾರಿಗೆ ಹೊಂದಿಕೊಂಡಿರೋ ಕಾಲೇಜು ಜಾಗದಲ್ಲಿ ಪ್ರಜಾಸೌಧ ನಿರ್ಮಿಸಲು ಸಚಿವರು ಅನುದಾನ ತಂದಿದ್ರು. ಆದ್ರೆ ಸರ್ಕಾರಿ ಶಿಕ್ಷಣ ಆವರಣ ಬಳಿ ನಿರ್ಮಾಣಕ್ಕೆ ತೀವ್ರ ವಿರೋಧ ವ್ಯಕ್ತವಾಗಿತ್ತು. ಒಂದು ವಾರದಿಂದ ಪ್ರತಿಭಟನೆ ನಡೆಸಿದ್ರು. ಪ್ರಜಾಸೌಧ ಕಟ್ಟಡ ಕಾಮಗಾರಿಗೆ ವಿರೋಧಿಸಿದ್ರು. ರೈತ ಸಂಘಟನೆಯ ವಿರೋಧ ಗಮನಿಸಿ ಸಚಿವರು ನಿರ್ಧಾರ ಬದಲಿಸಿದ್ರು.
ಈ ಒಂದು ಹೋರಾಟಕ್ಕೆ ಇವತ್ತೇನು ಬಂದಿರತಕ್ಕಂತ ವೇದಿಕೆಗೆ ಸಚಿವರು ಶಿಕ್ಷಣ ಕ್ಷೇತ್ರಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಜಾಗದಲ್ಲಿ ನೀವೇನಾದ ಈ ಪ್ರಜಾಸೌಧ ಕಟ್ಬೇಡ್ರಿ ಅಂತ ಹೇಳಿ ನೀವು ಹೋರಾಟ ಮಾಡಿದ್ರಿ. ಅದಕ್ಕೆ ನಾವೇನಾದ ಈ ಒಂದು ಹೋರಾಟ ನಾವು ಕೂಡ ಇವತ್ತೇನಾದ ಶಿಕ್ಷಣ ಜಾಗದಲ್ಲಿ ಇವತ್ತ ಪ್ರಜಾಸೌಧ ನಿರ್ಮಿಸಂಗಿಲ್ಲ, ಅದನ್ನ ಇಲ್ಲಿಗೆ ಕೈ ಬಿಡ್ತೀವಿ ಅಂತ ಹೇಳಿ ಈಗ ತಾನೇ ಬಂದು ಹೇಳೋದ್ರು. ಅದಕ್ಕೆ ನಾವು ಕೂಡ ಅವರಿಗೆ ಈ ಒಂದು ಹೋರಾಟದ ವೇದಿಕೆ ಮೂಲಕ ಇವತ್ತ ಎಲ್ಲಾ ಸಾಮೂಹಿಕ ಸಂಘಟನೆಗಳ ಒಕ್ಕೂಟದಿಂದ ಈ ಒಂದು ಶಹಾಪುರ ತಾಲೂಕು ಪ್ರಜಾಸೌಧ ಆಡಳಿತೆಯ ಒಂದು ಹೋರಾಟ ಸಮಿತಿ ವತಿಯಿಂದ, ಎಬಿವಿಪಿ ಕಾರ್ಯಕರ್ತರಿಂದ, ಎಲ್ಲರ ವತಿಯಿಂದ ಇವತ್ತು ಅವರಿಗೆ ನಾವು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ಈ ಬಗ್ಗೆ ಮಾತನಾಡಿದ ಸಚಿವರು ಬೇರೆ ಕಡೆ ಸ್ಥಳ ನೋಡುವುದಾಗಿ ಹೇಳಿದ್ರು. ದೋರನಹಳ್ಳಿ ಅಥವಾ ಕನ್ಯಾಕೋಳೂರ ಕಡೆ ಸ್ಥಳ ನೋಡೋಣ ಅಂದ್ರು.
ರೋಡಿಗೆ ಆದ್ರೆ ಚಲೋ ಕಾಣ್ತಂತ ಮತ್ತೆ ಅಲ್ಲಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಇದಕ್ಕಿಂತ ದೊಡ್ಡದ, ಇಪ್ಪತ್ತು ಕೋಟಿ ಅದ. ಎರಡ್ ಮೂರು ಜಾಗ ನಾಲ್ಕು ಎಕರೆ ಕನಿಷ್ಠ ಬೇಕಾಗ್ತದ.
ಹಾ ಸರ್.
ನಾಲ್ಕು ಎಕರೆ ಐದು ಎಕರೆ ಬೇಕಾಗ್ತದೆ, ಮಿನಿಮಮ್ ನಾಲ್ಕು ಎಕರೆ ಬೇಕಾಗ್ತದೆ. ಆ ಕಡೆ ನೋಡ್ತೀವಿ, ಆ ಕಡೆ ದೋರ್ನಹಳ್ಳಿ ರೋಡಿಗೆ, ರೋಡಿಗೆ ಗೌರ್ಮೆಂಟ್ ಜಾಗ ಆದ ನೋಡ್ಬೇಕು.
ನೋಡಿ, ದೋರ್ನಹಳ್ಳಿ ರೋಡ್
ಹತ್ತಿಗೂಡು ರೋಡಿಗಾರ ಇಲ್ಲ. ನೋಡಿಗೆಸಿಂದ ಸೂಕ್ತ ಜಾಗ ಹುಡುಕಾಡ್ತೀವಿ. ಒಂದು ಎರಡು ಮೂರು ಫೋನ್ಯಾಗ ಎರಡು ಇಬ್ಬರು ಮೂವರು ಮಾತಾಡಿಗೆಸಿಂದ ಇಲ್ಲಿ ಮಾಡಿದ್ರೆ ಚಲೋ ಆಗ್ತದೆ, ಅಲ್ಲಿ ಮಾಡಿದ್ರೆ ಚಲೋ ಆಗ್ತದೆ, ಒಂದು ಮೂರು ನಾಲ್ಕು ಜಾಗ ಹೇಳ್ಯಾರ. ನೋಡೋಣ, ಬೇರೆ ಕಡೆ ಯಾವ್ದಾದ್ರು ಶಿಫ್ಟ್ ಮಾಡ್ತೀವಿ. ಟೆಂಡ್ರ್ ಆಗ್ಯದ ನೋಡೋಣ. ಟೆಂಡ್ರ್ ಏನದ ಸ್ವಲ್ಪ ಲೇಟ್ ಮಾಡಿ ಮತ್ತೆ ರೀ ಟೆಂಡ್ರ್ ಮಾಡಪ್ಲೆ ಜಾಗ ನೋಡಿ ಎಸ್ಟಿಮೇಟ್ ಎಲ್ಲ ಮಾಡ್ಬೇಕಲ್ಲ, ನೋಡಿ ಸ್ವಲ್ಪ ಮುಂದಕ್ಕೆ ಆಗ್ತೀವಿ, ಒಂದು ಐದಾರು ತಿಂಗಳು ಮುಂದಕ್ಕೆ ಹೋಗ್ತೀವಿ.
ಸರ್ಕಾರಿ ಶಿಕ್ಷಣ ಜಾಗದಲ್ಲಿ ಪ್ರಜಾಸೌಧ ಕಟ್ಟಡಕ್ಕೆ ರೈತ ಸಂಘಟನೆ ವಿರೋಧ ಬೆನ್ನಲ್ಲೇ ಸಚಿವರು ಸಮಯೋಚಿತ ನಿರ್ಧಾರ ಕೈಗೊಳ್ಳುವ ಮೂಲಕ ಸಮಸ್ಯೆ ಪರಿಹರಿಸಿದ್ದಾರೆ. ರೈತಪರ ಹೋರಾಟಗಾರರು ಸಚಿವರ ನಿಲುವಿಗೆ ಮೆಚ್ಚುಗೆ ಸೂಚಿಸ್ತಾ ಇದ್ದಾರೆ.
ಶಹಾಪುರಿನ ಕಾಲೇಜು ಸ್ಥಳದಲ್ಲಿ ಪ್ರಜಾಸೌಧ ನಿರ್ಮಾಣ ಮಾಡಬೇಕಂತ ಸರ್ಕಾರ ತೀರ್ಮಾನ ತಗೊಂಡಾಗ ಶಿಕ್ಷಣ ಒಂದು ಜಾಗದಲ್ಲಿ ಪ್ರಜಾಸೌಧ ಬೇಡವೇ ಬೇಡ ಅಂತಕ್ಕಂಥ ಹೋರಾಟವನ್ನ ಉದ್ದೇಶವಾಗಿಟ್ಟುಕೊಂಡಾಗ ಸಣ್ಣ ಕೈಗಾರಿಕಾ ಮತ್ತು ಯಾದಗಿರಿ ಜಿಲ್ಲೆ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಾನ್ಯ ದರ್ಶನಾಪುರ್ ಸರ್ ಅವರಲ್ಲಿ ಎಲ್ಲ ಹೋರಾಟಗಾರರ ಒಂದು ಮನವಿಗೆ ಇವತ್ತು ಹೋರಾಟದ ಸ್ಥಳಕ್ಕೆ ಬಂದು ಯಾವಾಗ ಒಂದು ಜನರ ತೀರ್ಮಾನ ಅಲ್ಲಿ ಬೇಡ ಅನಿಸ್ತಾ ಇದೆ, ಹೋರಾಟಗಾರರು ಬೇಡ ಅಂತೀರಂದ್ಮೇಕೆ ನನಗೂ ಕೂಡ ಇದು ಬೇಕಾಗಿಲ್ಲ, ನಿಮ್ಮ ಉದ್ದೇಶ ಏನಿದೆ ಬೇರೆ ಕಡೆ ಕಟ್ಟಬೇಕಂತ ನಿಮ್ಮ ಉದ್ದೇಶ ಆಗಿದೆ, ಆ ನಿಟ್ಟಿನಲ್ಲಿ ಪ್ರಜಾಸೌಧ ಬೇರೆ ಕಡೆ ನಿರ್ಮಾಣ ಮಾಡ್ತೀವಿ ಅಂತ ಭರವಸೆಯನ್ನ ಕೊಟ್ಟು ಎಲ್ಲ ನಮ್ಮ ಹೋರಾಟಗಾರರ ಹೋರಾಟಕ್ಕೆ ಇವತ್ತು ಮುಕ್ತಿ ಮಾಡ್ರಿ ಅಂತ ಅವರು ಕೂಡ ಹೇಳಿದ್ದಾರೆ. ಮತ್ತು ಆ ಹೋರಾಟಕ್ಕೆ ಸ್ಪಂದನೆಯನ್ನು ನೀಡಿ ಇವತ್ತೇನು ಹೋರಾಟವನ್ನು ಮುಕ್ತಿ ಮಾಡ್ತಾ ಇದ್ದಾರೆ. ಎಲ್ಲ ನಮ್ಮ ರೈತ ಸಂಘದ ಹಸಿರು ಸೇನೆಯ ಸೋದರಿಗಳಿಗೆ ಹೃದಯಪೂರ್ವಕವಾಗಿ ನಾನು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ.
News twenty four Bharat, Yadgir.